ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬೀಟ್ರೂಟ್ ನೋಡಿದ ಕೂಡಲೇನ ಅನ್ಸಾತಿರ್ಬೇಕು, ಏನು ಮಾಡಾತಾರ ಇವ್ರು, ಪಲಾವ್ ಮಾಡಾತಾರ ಏನು ಮಾಡಾತಾರ ಅನ್ಕೊಂಡಿರ್ಬೇಕು. ಇಲ್ರಿ, ಇವತ್ತು ಬೀಟ್ರೂಟಿಂದ ಲಿಪ್ಸ್ಟಿಕ್ ರೆಡಿ ಮಾಡ್ಕೊಳಕತ್ತೇನೆ, ಲಿಪ್ ಬಾಮ್. ನೋಡಿರಿ, ಈ ಥರ ಎಲ್ಲ ತೋರಿಸ್ತಿರ್ತೇನೆ. ಸೊ ನೀವು ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ. 4K view ಆಗ್ಯಾವ ಅಂದ್ರೆ 4000 ವ್ಯೂಸ್ ಕೂಡ ಆಗತ್ತವ, ಬಟ್ ಸಬ್ಸ್ಕ್ರೈಬರ್ ಇನ್ನೂ ಯಾರೂ ಮಾಡಾತಿಲ್ಲ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೇನೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಇನ್ನೂ ಸ್ವಲ್ಪ ಉತ್ಸಾಹ ಅನಿಸ್ತೈತಿ, ಇನ್ನೂ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಹೇಳಿ ಇಷ್ಟ ಆಗ್ತೈತಿ. ಸೊ ನಾನು ನಿಮ್ಗೆ ಹೇಳೋದು ಒಂದೇ, ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಆಗಲೇ ಏನು ಬೀಟ್ರೂಟ್ ಹೆಚ್ಚಿ ಅದನ್ನು ಮಿಕ್ಸರ್ ಹಾಕ್ಕೊಂಡೆಲ್ಲ, ಅದನ್ನು ಇವಾಗ ನಾನು ಒಂದು ಬೌಲಿಗೆ ಹಿಂಡಿ ಅದರ ರಸವನ್ನು ತೆಗೆದುಕೊಳ್ಳತ್ತೀನಿ ರೀ. ಆ ರಸ ತಕ್ಕೊಂಡಾದಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ, ಇದಕ್ಕೆ ನೀರದು ಏನು ಆ್ಯಡ್ ಮಾಡಕ್ಕೆ ಹೋಗ್ಬೇಡ್ರಿ. ಬೀಟ್ರೂಟ್ ಏನು ಇರ್ತೈತಿ ಅವಾಗಲೇ ಏನು ಹೆಚ್ಕೊಂಡೆಲ್ಲ ಅದನ್ನು ಡೈರೆಕ್ಟಾಗಿ ಮಿಕ್ಸರ್ ಹಾಕೋದು ಅಷ್ಟೇ ರೀ. ನೀರು ಗೀರು ಏನು ಆ್ಯಡ್ ಮಾಡಬ್ಯಾಡ್ರಿ. ನೋಡಿರಿ, ಇಷ್ಟು ಒಂದು ಬೀಟ್ರೂಟಿಗೆ ಇಷ್ಟು ರಸ ಬರ್ತೈತಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅದ್ರ ಮೇಲೆ ನೀವು ಮಾಡ್ಕೋಬೋದು. ಇದನ್ನು ನಾನು ಒಂದು ಕಾಯಂ ನೀವೇನು ಒಗ್ಗರಣೆ ಹಾಕ್ತಿರ್ತೀರಲ್ಲ ಕಡಾಯಿ, ಅಂಥ ಕಡಾಯಿ ತೊಗೋರಿ. ಅದನ್ನು ಡೈರೆಕ್ಟ್ ಬೀಟ್ರೂಟ್ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತ ಇರ್ಬೇಕು ರೀ. ಅದು ಗಟ್ಟಿ ಆಗ್ಬೇಕು ರೀ. ನೀರಿನ ಅಂಶ ಅದ್ರೊಳಗೆ ಏನು ಇರ್ತೈತಲ್ಲ ಅದೆಲ್ಲ ಹೋಗ್ಬೇಕು. ಅದು ಬಬಲ್ಸ್ ನಿಂತ ತಕ್ಷಣ ಇದು ಆಗೈತಿ ಅನ್ನಂಗೆ ಅರ್ಥ ರೀ. ಆ ಬಬಲ್ಸ್ ಏನು ಬರ್ತಿರ್ತಾವಲ್ಲ ಅವು ನಿಲ್ಬೇಕು ನೋಡಿರಿ. ಅದು ನೋಡಿರಿ ನೀವು ಚೇಂಜ್ ಅನಿಸ್ತಿರ್ತೈತಿ. ಆಮೇಲೆ ಅದೆಲ್ಲ ನಿಂತ ತಕ್ಷಣ ನಾವು ಅದಕ್ಕೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಬೇಕು ರೀ. ತುಪ್ಪ ಎದಕ್ಕೆ ಆ್ಯಡ್ ಮಾಡೋದಪ್ಪ ಅಂತಂದ್ರೆ ನಮ್ಮ ತುಟಿ ಒಡಿಲಾರ್ದಂಗೆ ಅದು ಪ್ರೊಟೆಕ್ಟ್ ಮಾಡ್ತೈತೆ ರೀ. ಸೊ ಅದು ಮಾಯ್ಶ್ಚರೈಸರಾಗಿ ಇಟ್ಕೊಳ್ಳೋ ಸಲುವಾಗಿ ನಾವು ಆ ತುಪ್ಪ ಅದಕ್ಕೆ ಆ್ಯಡ್ ಮಾಡ್ಬೇಕು ನೋಡಿರಿ. ಒಟ್ಟು ತುಟಿ ಒಡೆಯಂಗಿಲ್ಲ ರೀ ಇದನ್ನು ಹಚ್ಕೊಳ್ತಾ ಇದ್ವಿ ಅಂತಂದ್ರೆ. ಅದನ್ನು ಒಂದು ನೀವು ಗ್ಲಾಸ್ ಜಾರಿಗಾದ್ರೂ ತಕ್ಕೊಬೋದು, ನಿಮ್ಮ ಕಡೆ ಯಾವ್ದು ಕಂಫರ್ಟೇಬಲ್ ಐತಿ, ನಿಮ್ಮ ಕಡೆ ಯಾವ್ದು ಐತಿ ಅದನ್ನು ತಕ್ಕೊಡ್ರಿ. ಅದಕ್ಕೆ ಸ್ವಲ್ಪ ವಿಟಮಿನ್ ಇ ಕೂಡ ಆ್ಯಡ್ ಮಾಡಿಕೊಡ್ರಿ. ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಒಂದೆರಡು ಡ್ರಾಪ್ ಅಷ್ಟು ಹಾಕ್ಕೊಂಡು ಇದನ್ನು ನೋಡ್ತಿರ್ಬೋದು ನೀವು ಎಷ್ಟು ಚೇಂಜ್ ಅನ್ಸಾತೈತೆ ಅಂತ, ಎಷ್ಟು ಗಟ್ಟಿ ಗಟ್ಟಿ ಆಗೈತೆ ಅಂತ ಹೇಳಿ. ಇವಾಗಲೇ ನೀವು ನೋಡೋದು ಮುಂದೆ ನೋಡ್ಬೋದು ಎಷ್ಟು ಗಟ್ಟಿ ಆಗೈತೆ ನೋಡಿರಿ. ಇದನ್ನು ನೀವು ಆಮೇಲೆ ಭಾಳ ಗಟ್ಟಿ ಬೇಕಂದ್ರೆ ನೀವು ಫ್ರಿಜ್ ಒಳಗೆ ಕೂಡ ಇಟ್ಕೋಬೋದು. ಇಲ್ಲಪ್ಪ ಅಂತಂದ್ರೆ ಹಂಗೆ ಹೊರಗೆ ಟೆಂಪ್ರೇಚರ್ಗೆ ಇಟ್ಕೊಂಡ್ರೆ ತಾನೇ ಗಟ್ಟಿ ಆಗ್ತೈತೆ ನೋಡಿರಿ. ನಂದು ಹಂಗೆ ಇಟ್ಕೊಂಡಿದ್ದೆ, ಆಲ್ರೆಡಿ ಗಟ್ಟಿ ಆಯ್ತು. ನಾನು ನಿಮ್ಗೆ ತೋರಿಸ್ತೇನೆ ಅದು ಹೆಂಗೆ ಕಾಣ್ತೈತಿ, ಯಾವ ಥರ ಅನ್ನಿಸ್ತಿರ್ತೈತೆ ಅಂತ ಹೇಳಿ ನಿಮ್ಗೆ ಡೈರೆಕ್ಟಾಗಿ ನಾನು ಶೋ ಮಾಡಾತೇನೆ ನೋಡಿರಿ. ಅದು ಕಲರ್ ಸೇಮ್ ಲಿಪ್ಸ್ಟಿಕ್, ಏನೂ ಚೇಂಜ್ ಇರಂಗಿಲ್ಲ ರೀ, ಸೇಮ್ ಲಿಪ್ಸ್ಟಿಕ್ ಥರನೇ ಇರ್ತೈತಿ. ಹಚ್ಚಿದ ವಿಡಿಯೋ ಕೂಡ ನಾನು ನಿಮ್ಗೆ ತೋರಿಸ್ತೇನೆ ರೆಡಿ ಆದಮೇಲೆ. ನೋಡಿರಿ, ಇವಾಗ ಲಿಪ್ಸ್ಟಿಕ್ ಕೂಡ ರೆಡಿ ಮಾಡ್ಕೊಂಡು ಆಮೇಲೆ ನಾನು ನಿಮ್ಗೆ ತೋರ್ಸಾತೀನಿ. ಏನಪ್ಪ ಅಂತಂದ್ರೆ ಜೇನುತುಪ್ಪ. ಈ ಜೇನುತುಪ್ಪ ಎದಕ್ಕೆ ತೊಗೊಂಡೇನಿ ಅಂತಂದ್ರೆ ತಿನ್ನಾಕೇನ್ರಿ ಅನ್ಕೊಂತಿರ್ಬೇಕು, ಇಲ್ಲ ತಿನ್ನಾಕೇನು ತೊಗೊಂಡಿಲ್ಲ ರೀ. ಈ ಜೇನುತುಪ್ಪ ನಾನು ಬಿಸಿ ಬಿಸಿ ನೀರೊಳಗೆ ಹಾಕ್ಕೊಂಡು ಕುಡಿತೀರೇನ್ರಿ? ಇಲ್ರಿ, ಕುಡಿಯಂಗಿಲ್ಲ ರೀ. ಇವಾಗ ಒಂದು ಫಂಕ್ಷನಿಗೆ ಹೋಗೋದ್ರಿಂದ ಕ್ವಿಕ್ಕಾಗಿ ನಾವು ಯಾವ ಥರ ಫೇಶಿಯಲ್ ರೆಡಿ ಮಾಡ್ಕೋಬೇಕು ಅನ್ನೋದು ನಾನು ನಿಮ್ಗೆ ಹೇಳಾತೀನಿ. ಸಡನ್ನಾಗಿ ಗ್ಲೋ ಪಿಂಕ್ ಪಿಂಕ್ ಫೇಸ್ ಕಾಣಿಸ್ಬೇಕು ಹೆಂಗೆ ಅಂತಂದ್ರೆ ಈಗ ನಾ ಹೇಳಿದ್ದು ನೀವು ಫಾಲೋ ಮಾಡ್ಕೊಳ್ತಾ ಹೋರಿ ನೋಡಿರಿ. ಈಗ ಹೇಳಿದ್ನಿ ನಾನು ನಿಮ್ಗೆ ಜೇನುತುಪ್ಪ ಹಾಕಿದ್ನಿ ಅಂತ ಹೇಳಿ. ನೋಡಿರಿ, ಹನಿ ಇದನ್ನು ನೀರಿಗೆ ಹಾಕಿ ಆದಮೇಲೆ ನಾವು ಇದನ್ನು ಸ್ಟೀಮ್ ತೊಗೊಳ್ಬೇಕ್ರಿ. ಸ್ಟೀಮ್ ಇವಾಗ ತೊಗೊಳ್ತೇನೆ ನೋಡಿರಿ.
ಇದನ್ನು ಎಷ್ಟು ಟೈಮ್ ತೊಗೋಬೇಕಪ್ಪ ಅಂತಂದ್ರೆ ಒಂದು 3 ಮಿನಿಟ್ಸ್ ಲಾಸ್ಟ್ ರೀ. ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ಅಂದ್ರೆ ಸ್ಕಿನ್ನ ಬರ್ನ್ ಆಗ್ತೈತೆ ರೀ. ಸೊ ನಾವು ಎಷ್ಟು ಆಗ್ತೈತೆ ಅಂತಂದ್ರೆ ಮಿನಿಮಮ್ 3 ಮಿನಿಟ್ಸ್ ಲಾಸ್ಟ್ ರೀ ನಾವು ಇದನ್ನು ತೊಗೊಳೋದು. ಅಷ್ಟೇ ತೊಗೊಳ್ಬೇಕು ರೀ ಇದನ್ನು, ಜಾಸ್ತಿ ತೊಗೊಳ್ಬಾರ್ದು. ಇದನ್ನು ತೊಗೊಳೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ಸ್ಕಿನ್ ಫುಲ್ ಚೇಂಜ್ ಅನಿಸ್ತೈತೆ ರೀ. ಹೆಂಗೆ ಅನಿಸ್ತೈತಪ್ಪ ಅಂತಂದ್ರೆ ವಿಟಾಮಿನ್ ಇ ಕ್ಯಾಪ್ಸುಲ್ ಹಾಕಿದಾಗ ನಿಮ್ಗೆ ತೋರಿಸಿರ್ಬೇಕು ನಾನು, ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಅನ್ಬೋದು ರೀ ಜೇನುತುಪ್ಪಕ್ಕೆ. ಆ ಥರ ಅನಿಸ್ತೈತೆ ನೋಡಿರಿ. ಹೆಂಗೆ ಅನಿಸ್ತೈತಪ್ಪ ಅಂದ್ರೆ ಫುಲ್ ಗ್ಲಾಸ್ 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 ಆ ಟೈಪ್ ಕಾಣಿಸ್ತಿರ್ತೈತಿ ಸ್ಕಿನ್ ಇದಕ್ಕೆ. ನೋಡಿರಿ, ನಾ ತೋರಿಸ್ತೇನೆ ತಡ್ರಿ ನಿಮ್ಗೆ. ಒಂದು 5 ನಿಮಿಷ ನನ್ನ ಫೇಸ್ ನೋಡ್ಬೋದು ನೀವು, ಎಷ್ಟು ಸಡನ್ ಚೇಂಜಸ್ ಕೂಡ ಕಾಣ್ತೈತೆ ಅಂತ ಹೇಳಿ. ಈ ಥರ ಯಾವ ಥರ ಅಂದರೆ ಒಂದು ಸ್ವಲ್ಪ ಏರ್ ಪಾಸ್ ಆಗಬಾರ್ದು ರೀ, ಆ ಥರ ಬಟ್ಟೆನ ನಾವು ಹಚ್ಕೋಬೇಕು. ಹಚ್ಕೊಂಡು ಆದಮೇಲೆ ನಾವು ಇದು ಒಂದು ಪ್ರೊಸೀಜರ್ ಸ್ವಲ್ಪ ಲೇಟ್ ರೀ, 3 ಮಿನಿಟ್ಸ್ ಟೈಮ್ ತೊಗೊಳೋದಂತಂದ್ರೆ ಇದು ಅಷ್ಟೆ. ನಾವು ಇದನ್ನು ಮಾಡೋದ್ರಿಂದ ಫುಲ್ ಟ್ಯಾನ್ ಕೂಡ ರಿಮೂವ್ ಆಗ್ತೈತಿ. ನಾವು ಸ್ಟೀಮ್ ಎಷ್ಟು ತೊಗೋತೇವಿ ಅಷ್ಟು ಚಲೋ ನೋಡಿರಿ. ಸೊ ನಾನು ನಿಮಗೆ ಸಡನ್ ಈಗ ತೋರಿಸ್ತೇನೆ, ಫೇಸ್ ರಿವೀಲ್ ಮಾಡ್ತೇನೆ. ನೋಡ್ತಿರ್ಬೋದು, ಹತ್ತಿರದಿಂದ ನೋಡಿರಿ, ನಿಮ್ಗೆ ಗೊತ್ತಾಗ್ತೈತೆ ನಿಮ್ಗೆ. ನೋಡಿರಿ ಯಾವ ಥರ ಫೇಸ್ ಅನ್ಸಾತೈತೆ ಅಂತ ಹೇಳಿ. ಫುಲ್ ಆಯಿಲ್ ಹಚ್ಕೊಂಡಾಗ ಹೆಂಗೆ ಕಾಣ್ತೈತಲ್ಲ ಆ ಟೈಪ್ ಅನಿಸ್ತಿರ್ತೈತೆ ರೀ. ಜೇನುತುಪ್ಪ ಹಾಕಿ ತೊಗೊಳೋದು ರೀಸನ್ ಅದಕ್ಕೆ ರೀ. ನೋಡಿರಿ, ಇವಾಗ ಫೇಸ್ನ ಒರೆಸ್ಕೊಳ್ತೇನೆ. ಚೆನ್ನಾಗಿ ಫೇಸ್ ಒರೆಸ್ಕೊಂಡು ಆದಮೇಲೆ ಇವಾಗ ಪ್ಯಾಕ್ ರೆಡಿ ಮಾಡ್ಕೋಬೇಕು ರೀ. ಸಡನ್ನಾಗಿ ನಾವು ಯಾವುದೋ ಒಂದು ಫಂಕ್ಷನ್ ಐತಪ್ಪ ಅಂತ ಗೊತ್ತಾದ ಕೂಡಲೇ ಈ ಫೇಶಿಯಲ್ ನಾವೆಲ್ಲ ಥರ ತೊಗೊಂಡು ಮಾಡ್ಕೊಳಕ್ಕೆ ಆಗೋದಿಲ್ಲ ರೀ. ಸೊ ನಾವು ಇದು ಬೀಟ್ರೂಟ್ ಒಂದು ಇತ್ತಂದ್ರೆ ಆಟೋಮೆಟಿಕಾಗಿ ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದ ಫುಲ್ ಚೇಂಜ್ ಅನಿಸ್ತೈತೆ ರೀ ಸ್ಕಿನ್ನ ಫುಲ್. ಏನಪ್ಪ ನಾವು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸ್ಕೊಂಬಂದೇವೋ ಏನೋ ಅನ್ಬೇಕು, ಆ ಟೈಪ್ ಅನಿಸ್ತಿರ್ತೈತೆ ರೀ ನಿಮ್ಮ ಸ್ಕಿನ್ನ. ಸೊ ನಾ ಏನೇನು ಬೇಕಂತ ಹೇಳ್ತೇನೆ. ಕಡ್ಲೆ ಹಿಟ್ಟು, ಬೀಟ್ರೂಟ್ ರಸ, ಅಲೋವೆರಾ ಜೆಲ್, ಆಮೇಲೆ ಸ್ವಲ್ಪ ಜೇನುತುಪ್ಪ. ನೋಡಿರಿ, ಇಷ್ಟು ನೀವು ತೊಗೊಂಡ್ರಿ ಅಂತಂದ್ರೆ ಸಾಕ್ರಿ. ಆರಾಮ್ಸೆ ನೀವು ಫೇಶಿಯಲ್ ಕೂಡ ಮನೆಯಲ್ಲೇ ಮಾಡ್ಕೋಬೋದು ನೋಡಿರಿ ನೀವು. ಇವಾಗ ಸ್ವಲ್ಪ ಜೇನುತುಪ್ಪ ಕೂಡ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನೋಡಿರಿ, ಜೇನುತುಪ್ಪ ಆ್ಯಡ್ ಮಾಡ್ಕೊಳ್ರಿ. ಆನಂತರ ಅಲೋವೆರಾ ಜೆಲ್ ಇವೆರಡೂ ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಎಷ್ಟಾಗ್ತೈತಿ ಅಷ್ಟು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಪೇಸ್ಟ್ ಕೂಡ ರೆಡಿ ಆಗ್ತೈತೆ ರೀ. ಇದು ಎರಡು ಕಂಬೈನ್ ಎಲ್ಲ ಅವು ಏನು ಹಾಕಿರ್ತೀವಲ್ಲ ಎಲ್ಲ ಕಂಬೈನ್ ಆದ್ರೆ ಚಲೋ ಅನಿಸ್ತೈತೆ ರೀ. ಇಲ್ಲಂತಂದ್ರೆ ಒಂದೇ ಕಡೆ ಇದ್ವು ಅಂದ್ರೆ ಚಲೋ ಅನ್ಸಂಗಿಲ್ಲ. ನೋಡಿರಿ, ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಅನಿಸ್ತಿರ್ತೈತೆ ಅಂಥೇಳಿ. ನೋಡಿದ್ರೆ ಎಷ್ಟು ಮಸ್ತ್ ಅನಿಸ್ತೈತೆ ಅಂದ್ರೆ ಇದು ಹೇಳೋಕ್ಕಾಗಂಗಿಲ್ಲ ರೀ. ಅಷ್ಟು ಚಂದ ಫೇಸ್ ಪ್ಯಾಕ್ ಒಳಗೆ ನನಗೆ ಭಾಳ ಭಾಳ ಇಷ್ಟ ಆಗೈತೆ ಫೇಸ್ ಪ್ಯಾಕ್ ಅಂತಂದ್ರೆ ಇದು ಬೀಟ್ರೂಟ್ ಫೇಸ್ ಪ್ಯಾಕ್ ನೋಡಿರಿ. ಯಾಕಂದ್ರೆ ಸಡನ್ ರಿಸಲ್ಟ್ ರೀ ಇದು. ಆಟೋಮೆಟಿಕ್ಕಾಗಿ ಭಾಳ ಅಂದ್ರೆ ಒಂದು 5 ಮಿನಿಟ್ಸ್ ಒಳಗೆ ನಮ್ಗೆ ರಿಸಲ್ಟ್ ಕೊಡ್ತೈತೆ ರೀ ಇದು. ಒಂದು ರೌಂಡ್ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಳ್ರಿ. ಯಾಕಂದ್ರೆ ಸ್ಕ್ರಬ್ ಮಾಡ್ಕೊಂಡಿರಂಗಿಲ್ಲಲ್ಲ, ಸೊ ನಾವು ಇದರಿಂದನೇ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನು ಅಪ್ಲೈ ಮಾಡಿ ಡ್ರೈ ಆಗಲಿಕ್ಕೆ ಬಿಟ್ಬಿಡೋಣ ರೀ. ಕಂಪ್ಲೀಟಾಗಿ ಡ್ರೈ ಆಯ್ತಂದ್ರೆ ನಿಮ್ಗೆ ಇದ್ರೊಳಗೆ ಇರುವಂಥ ನ್ಯಾಚುರಲ್ ಕಲರ್ ಏನೈತಲ್ಲ ನಮ್ಮ ಸ್ಕಿನ್ ಒಳಗೆ ಹೋಗಿ ಆ ನಂತರ ನಮಗೆ ಗ್ಲೋ ಎಷ್ಟು ಚಂದ ಅನಿಸ್ತೈತೆ ರೀ. ನೋಡಿರಿ ಎಷ್ಟು ಚಂದ ಈಗ ಫೇಸ್ ಎಷ್ಟು ಚಂದ ಕಾಣತೈತೆ ಅಂತ ಹೇಳಿ. ನೋಡಿರಿ, ಯಾವ ಕಲರ್ ಆ್ಯಡ್ ಮಾಡಿದ್ರು ಏನು ಚೇಂಜ್ ಅನ್ಸಂಗಿಲ್ಲ. ಇನ್ನೂ ಸ್ವಲ್ಪ ಗಟ್ಟಿ ಆದರೂ ಕೂಡ ಒಳ್ಳೇದು ರೀ ಇದು. ಸ್ವಲ್ಪ ನಂದು ತೆಳು ಆಗೈತಿ, ಇನ್ನೂ ಸ್ವಲ್ಪ ನಿಮ್ಮ ರಸ ಕಡಿಮೆ ತೊಗೊಂಡ್ರು ನಡೀತದ ರೀ. ಡ್ರೈ ಆಗೈತಿ. ನಾವು ಇವಾಗ ವಾಶ್ ಮಾಡ್ಕೊಂಡು ತೋರಿಸ್ತೇನೆ ನೋಡಿರಿ. ಮ್ಯಾಜಿಕ್ ನೋಡ್ತಿರ್ಬೋದು ನೀವು, ಸಡನ್ ಮ್ಯಾಜಿಕ್. ಲಿಪ್ಸ್ ಕೂಡ ಎಷ್ಟು ಕಲರ್ ಚೇಂಜ್, ಎಷ್ಟು ಚೇಂಜ್ ಆಗಿರ್ತಾವೆ ಲಿಪ್ಸ್. ಇವಾಗ "Get ready in 1 minute" ಅಂಥೇಳಿ ಬರೋಣ್ರಿ.
ಏನಪ್ಪ ಅಂತಂದ್ರೆ ಹೆಂಗೆ ರೆಡಿ ಆದ್ರಿ, ಎಷ್ಟು ಚಂದ ಫೇಸ್ ಕಾಣತೈತಿ ನೀವು ಅಂತಿರ್ಬೋದು. ಇವಾಗ ತಾನೇ ಪ್ಯಾಕನ್ನು ರಿಮೂವ್ ಮಾಡ್ಕೊಂಡು ಬೀಟ್ರೂಟ್ ಪ್ಯಾಕ್ ಮಾಡ್ಕೊಂಡು ಬಂದೇನಿ ರೀ, ಫೇಸ್ ಪ್ಯಾಕ್. ಕೋಮ್ನ ತಲೆ ಬಾಚ್ಕೊಂಡು ಮಸ್ತ್ ಮಸ್ತ್ ರೆಡಿ ಆಗೋಣಂತ ನೋಡಿರಿ. ತಲೆ ಬಾಚ್ಕೊಳ್ಳೋಣ ಇವಾಗ. ಸ್ವಲ್ಪ ಒಂದು 5 ಮಿನಿಟ್ಸ್ ಒಳಗೆ ಅಂತಂದ್ರೆ ಕಂಪ್ಲೀಟ್ ಮಾಡೋಣ ರೀ. ತಲೆ ಬಾಚ್ಕೊಂಡು ಪಟ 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 ತಲೆ ಬಾಚ್ಕೊಂಡು ರೆಡಿ ಆಗೋಣ ನೋಡಿರಿ. ನೋಡಿರಿ, ಪಟ್ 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 ರೆಡಿ ಆಗೋಣ. ಅಷ್ಟೇ ಒಂದು ಕ್ಲಿಪ್ ಹಾಕ್ಕೊಂಡು ಬಿಡ್ತೇನೆ. ನೋಡ್ತಿರ್ಬೋದು ನೀ, ಕ್ಲಿಪ್ನ ಹಾಕ್ಕೊಂಡು ಪಟ ಪಟ ರೆಡಿ ಆಗೋಣ್ರಿ. ಒಂದು 5 ನಿಮಿಷದಾಗ ರೆಡಿ ಆಗಿದ್ವಿ ಅಂದ್ರೆ ಮನ್ಯಾನವ್ರಿಗೂ ಸ್ವಲ್ಪ ಖುಷಿ ಇರ್ತೈತೆ ರೀ. ಲೇಟ್ ಆತಂದ್ರೆ ಬೈಕೋತ ನಿಂದಿರ್ತಾರೆ ರೀ. ಹೀಗಾಗಿ ಬಡ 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 ರೆಡಿ ಆಗೋಣ. ಏನಪ್ಪ, ಎಲ್ಲರ ಕಡೆ ಇರ್ತಕ್ಕಂಥ ಒಂದು ಲ್ಯಾಕ್ಮಿನ ಹಚ್ಕೊಳಕತ್ತೇನಿ. ಅದಕ್ಕೆ ಏನು ಮಿಕ್ಸ್ ಮಾಡ್ತೇನಪ್ಪ ನಾ ಅಂತಂದ್ರೆ ರೋಸ್ ವಾಟರ್. ನಂಗೆ ಕಂಪಲ್ಸರಿ ರೋಸ್ ವಾಟರ್ ಬೇಕು ರೀ ಅದ್ರ ಜೊತೆ. ನಾನು ಡೈರೆಕ್ಟಾಗಿ ಹಚ್ಚೋದಿಲ್ಲ, ಯಾಕಂದ್ರೆ ನಂಗೆ ಫೇಸಿಗೆ ಏನಾರ ಡ್ಯಾಮೇಜ್ ಆಗಿದ್ದಿತ್ತು ಅಂಥೇಳಿ ಹೆದರಿಕೆ ಬರ್ತೈತಿ. ಸೊ ನಾನು ಲ್ಯಾಕ್ಮಿ ಜೊತೆ ಸ್ವಲ್ಪ ರೋಸ್ ವಾಟರ್ನ ಮಿಕ್ಸ್ ಮಾಡ್ಕೊಂಡು ಕಂಪ್ಲೀಟಾಗಿ ಈ ಥರ ಹಚ್ಕೊಳ್ತೇನೆ ನೋಡಿರಿ. ನಾ ಯಾವಾಗೂ ಎಂಥ ಫಂಕ್ಷನ್ ಇದ್ರೂ ಇಷ್ಟ ರೀ ರೆಡಿ ಆಗೋದು. ಇದು ಭಾಳ ಅನ್ಕೊಳ್ಳೋರು ಒಬ್ಬೊಬ್ರು ಇರ್ತಾರೆ, ಯಾಕಂದ್ರೆ ಪಾಪ ನ್ಯಾಚುರಲ್ಲಾಗಿ ಇರುವಂಥವ್ರು ಒಂದಿಷ್ಟು ಜನ ಅದಾರ. ಅದ್ರೊಳಗೆ ನಾವು ಸ್ವಲ್ಪ ಸೆಕೆಂಡ್ ಸ್ಟೇಜ್ ಒಳಗೆ ನಾವು ಅದೇವಿ ರೀ. ಆದ್ರೆ ನಾನು ಜಾಸ್ತಿ ಮಾಡ್ಕೊಂಡಂಗೆ ಅನ್ನಿಸ್ತೈತಿ ಖರೆ, ನಾ ಜಾಸ್ತಿ ಏನು ಹಚ್ಕೊಂಡಿರಂಗಿಲ್ಲ. ಇದು ಒಂದು ಲ್ಯಾಕ್ಮಿ. ಆಮೇಲೆ ಟಂಟಡಂಟ್ ಏನು ಬರ್ತೈತಿ ಅಂತ ನೆಕ್ಸ್ಟ್ ನೋಡ್ತಿರ್ಬೋದು ನೀವು. ಏನಪ್ಪ ಅಂತಂದ್ರೆ ನನ್ನ ಮಕ್ಳ ಪೌಡ್ರ್ ಇದು. ನಾ ಯಾವಾಗಿದ್ರು ನನ್ನ ಮಕ್ಳು ಹುಟ್ಟೋಕಿನ ಮುಂಚೆನೂ ನಾ ಇದು ಪೌಡ್ರ್ ಯೂಸ್ ಮಾಡ್ತಿದ್ನಿ ರೀ. ಕಾಲೇಜಲ್ಲಿ ಕೂಡ ಇದು ಹಿಮಾಲಯ ಪೌಡ್ರನ್ನ ಅಪ್ಲೈ ಮಾಡ್ತೇನೆ. ನೋಡ್ಬೋದು. ಯಾಕಪ್ಪ ಇದನ್ನು ಹಚ್ಕೊಳ್ಳೋದಂತಂದ್ರೆ ಅದು ಅಷ್ಟು ಆಡ್ ಅನ್ಸಂಗಿಲ್ಲ ನೋಡಿರಿ. ಸೊ ಇದು ಆಡ್ ಅನ್ಸಂಗಿಲ್ಲ ಅನ್ನೋ ಕಾರಣಕ್ಕೆ ನಾ ಇದನ್ನ ಹಚ್ಕೋತೇನೆ. ಚೆನ್ನಾಗಿ ಲ್ಯಾಕ್ಮಿ ಜೊತೆ ಇದು ಹೊಂದ್ಕೋತೈತಿ. ಸೊ ಇದನ್ನ ಹಚ್ಕೊಂಡು ಆಮೇಲೆ ಏನು ಹಚ್ಕೋತೇನಪ್ಪ ನೆಕ್ಸ್ಟ್ ಅಂತಂದ್ರೆ, ಇವಾಗ ನೋಡಿರಿ ಎಷ್ಟು ಲ್ಯಾಕ್ಮಿಗೆ ಎಷ್ಟು ಚೇಂಜ್ ಅನಿಸ್ತೈತಿ ಕಲರ್ ಅಂತಂದ್ರೆ, ಯಾಕಂದ್ರೆ ಬೀಟ್ರೂಟ್ ಫೇಶಿಯಲ್ ಮಾಡಿರೋದ್ರಿಂದ ಭಾಳ ಗ್ಲೋ ಬಂದುಬಿಟ್ಟಿರ್ತೈತೆ ರೀ ಸ್ಕಿನ್. ಇವಾಗ ನೋಡಿರಿ, ಇಯರಿಂಗ್ಸ್ ಕೂಡ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ. ಯಾಕಂದ್ರೆ ರೆಡಿಯಾಗಿ ಎಲ್ಲರೂ ಹೊಂಟೇವಂದ್ರೆ ಸ್ವಲ್ಪ ಡ್ರೆಸ್ ಮ್ಯಾಚಿಂಗ್ ಇಯರಿಂಗ್ಸ್, ಬ್ಯಾಂಗಲ್ಸ್ ಇರಲಿಲ್ಲ ಅಂದ್ರೆ ಸ್ವಲ್ಪ ಹುಡುಗಾರಿಗೆ ಕಂಪ್ಲೀಟ್ ಅನ್ಸಂಗಿಲ್ಲ ರೀ. ಸೊ ಇವಾಗ ಇಯರಿಂಗ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಯಾರಿಗೆಲ್ಲ ಇವತ್ತಿನ ನನ್ನ ಮೇಕಪ್ ಇಷ್ಟ ಆಗೈತಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಪದೇ ಪದೇ ಹೇಳಾತೇನಿ, ಆ ಸಬ್ಸ್ಕ್ರೈಬ್ರಿಂದ ನಮ್ಗೆ ತುಂಬ ತುಂಬ ಹೆಲ್ಪ್ ಆಗ್ತೈತಿ. ಬೇಗ ಬೇಗ ನಾನು ಯೂಟ್ಯೂಬ್ನಲ್ಲಿ ಫಸ್ಟ್ ಪೇಮೆಂಟ್ ಅಂತ ನಿಮ್ಮ ಜೊತೆ ಕೂಡ ರಿವೀಲ್ ಮಾಡ್ಬೋದು. ಸೊ ಹೇಳಾತೇನೆ ನಿಮ್ಗೆ ನೋಡಿರಿ. ಇವಾಗ ಇಯರಿಂಗ್ಸನ್ನು ಹಾಕ್ಕೊಂಡೆ. ಇಯರಿಂಗ್ಸ್ ಹಾಕ್ಕೊಂಡು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಏನು ಇರ್ಬೋದು ರೀ ಅಂತಂದ್ರೆ ಎಲ್ಲರಿಗೂ ಇಷ್ಟ ಆಗಿರ್ತಕ್ಕಂಥ ಬಿಂದಿ. ನಮ್ಮ ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಎಲ್ಲರೂ ಬಿಂದಿ ಹಚ್ಕೊಳತ್ತಾರ ರೀ. ಯಾರು ಭಾಳ ರೇರ್ ಕಡ್ಮೆ ಬಿಂದಿ ಹಚ್ಕೊಳ್ಳಾರ್ದ ಫಂಕ್ಷನಿಗೆ ಎಂಟ್ರಿ ಆಗೋದು. ಮನೇಲಿದ್ದಾಗ ಬಿಡ್ತಾರೆ ರೀ ಕಾಮನ್ನಾಗಿ. ಎಲ್ಲಾರ ಫಂಕ್ಷನಿಗೆ ಹೊಂಟೇವಂದ್ರೆ ನಮಗೆ ಬಿಂದಿ ಕ್ರೇಜ್ ಇದ್ದೇ ಇರ್ತೈತೆ ರೀ. ನೋಡಿರಿ, ಇವಾಗ ಒಂದು ಬಿಂದಿ ಹಚ್ಕೊಂಡೆ, ಅಷ್ಟೇ ಎಷ್ಟು ಚೇಂಜ್ ಅನಿಸ್ತೈತೆ ನಮ್ಮ ಫೇಸ್ ಅಂತ ಹೇಳಿ. ನೋಡಿರಿ, ಮಸ್ತ್ ಮಸ್ತ್ ಅನ್ಸಾತೈತಿ ಇವಾಗ.
ಚೆನ್ನಾಗಿ ಚೆನ್ನಾಗಿ ಅನ್ಸಾಕತೈತಿ ಅಂತ ಹೇಳಾದೇನೆ ನೋಡಿರಿ. ಮತ್ತೇನಿಲ್ಲ, ಇವಾಗ ನೆಕ್ಸ್ಟ್ ನನ್ನ ಫೇವ್ರೇಟ್ ಮಸ್ಕರ ಕೂಡ ಹಚ್ಕೊಳಕತ್ತೀನಿ. ನಾನು ಕಾಜಲ್ ಹಚ್ಕೊಳಂಗಿಲ್ಲ ರೀ, ಯಾಕಂದ್ರೆ ಮೊದ್ಲು ಕಣ್ಣು ದೊಡ್ಡ ಅದಾವ ದೊಡ್ಡ ಅದಾವ ಅಂತಾರೆ. ಸೊ ಹಿಂಗಾಗಿ ಕಾಜಲ್ ಹಚ್ಚಿದ್ರೆ ಇನ್ನೊಂದು ಸ್ವಲ್ಪ ಎದ್ದು ಕಾಣ್ಗಿದ್ದಿತ್ತು ಅಂತ ಹೇಳಿ ಮಸ್ಕರ ಅಷ್ಟು ಅಪ್ಲೈ ಮಾಡ್ತೀನಿ. ನೋಡ್ಬೋದು ನೀವು, ಮಸ್ಕರ ಅಪ್ಲೈ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನಿರ್ಬೋದು ಅಂತಂದ್ರೆ ನೋಡಿರಿ, ಇನ್ನೊಂದು ಲಕ್ಷಣವಾಗಿ ಕಾಣ್ಬೇಕು ಹೆಣ್ಮಕ್ಳು ಅಂತಂದ್ರೆ ಏನು ಅಂತ ಹೇಳ್ತಿರ್ತಾರೆ ಮನೆಯೊಳಗೆ, ಏನಪ್ಪ ಅಂತಂದ್ರೆ ಕುಂಕುಮ ಹಚ್ಕೊಳ್ರಿ ಅಂಥೇಳಿ. ನೋಡಿರಿ, ಒಂದು ಕುಂಕುಮ ಹಚ್ಕೊಂಡ್ವಿ ಅಂತಂದ್ರೆ ಅದು ಫುಲ್ ಮತ್ತೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಳ ಬರ್ತೈತೆ ರೀ ಹೆಣ್ಮಕ್ಳಿಗೆ. ಸೊ ಸಿಂಧೂರ ಕೂಡ ಹಚ್ಕೊಂಡೆ. ಆನಂತರ ಸ್ವಲ್ಪ ಶೈನ್ ಶೈನ್ ಅನಿಸ್ಲಿ, ಸ್ವಲ್ಪ ಗ್ಲಾಸ್ ಟೈಪ್ ಅನಿಸ್ಲಿ ಸ್ಕಿನ್ ಅಂತ ಹೇಳಿ ಸ್ವಲ್ಪ ಶೈನರ್ನ ಯೂಸ್ ಮಾಡ್ಕೊಳ್ತೇನೆ ರೀ ನಾನು. ಆಯ್ತು ರೀ, ಇಷ್ಟ ಸ್ವಲ್ಪ ಶೈನರ್ನ ಯೂಸ್ ಮಾಡ್ಕೊಳ್ತೇನೆ, ಮತ್ತೇನಿಲ್ಲ ರೀ. ಚೆನ್ನಾಗಿ ಅನ್ಸಾಕತೈತಂತ ಅಂದ್ಕೊಂಡೇನಿ. ಹೆಂಗೆ ಅನ್ಸಾತೈತಂತ ನೀವು ಸ್ವಲ್ಪ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ಏನಿರ್ಬೋದಪ್ಪ ಯಾವುದಂದ್ರೆ ಆವಾಗಲೇ ನಾ ರೆಡಿ ಮಾಡ್ಕೊಂಡು ಇಟ್ಟಿರೋದಂಥ ಲಿಪ್ ಬಾಮ್ ಮತ್ತು ಲಿಪ್ಸ್ಟಿಕ್ ಎರಡೂ ಕೂಡ ನಮ್ಮ ಲಿಪ್ಸ್ ಏನು ಡ್ಯಾಮೇಜ್ ಆಗಕ್ಕೆ ಬಿಡೋದಿಲ್ಲ ರೀ. ಇದು ಮಕ್ಳಿಗೆ ಕೂಡ ಹಚ್ಬೋದು. ನೋಡ್ತಿರ್ಬೋದು ನೀವು, ಹಚ್ಕೋತೇನೆ ಲಿಪ್ಸ್ಟಿಕ್ಕಿಗೆ ಇದಕ್ಕೆ ಏನೂ ಡಿಫ್ರೆನ್ಸ್ ಇರಂಗಿಲ್ಲ ರೀ. ನಾ ಸಡನ್ನಾಗಿ ಇವಾಗೆ ಮಾಡಿ ಇವಾಗೆ ಹಚ್ಕೊಳತ್ತೇನಂತ ಸ್ವಲ್ಪ ಇನ್ನೂ ನೀರು ನೀರು ಆ ಟೈಪ್ ಐತಿ. ನೀವು ನಾಳೆ ಒನ್ ಡೇ ಬಿಟ್ಟು ಹಚ್ಚಿದ್ರಂತಿ ಪೂರಾ ಸೇಮ್ ಲಿಪ್ಸ್ಟಿಕ್ ಥರ ಇರ್ತೈತಿ. ನಿಮ್ಮ ಮುಂದೆ ಹಚ್ಕೊಳತ್ತೇನೆ ರೀ ನಾ, ಏನೂ ಫೇಕ್ ಇಲ್ಲ. ನಿಮ್ಮ ಮುಂದೆ ಆ ಡಬ್ಬಿ ಒಳಗಿನ ತೆಗೆದು ಹಚ್ಕೊಂಡೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಅನ್ಸಾತೈತೆ ಅಂತ ಲಿಪ್ಸ್ ಡೈರೆಕ್ಟ್ ತೋರ್ಸಾತೇನೆ ನಾನು ನಿಮ್ಗೆ. ನೋಡ್ಬೋದು ನೀವು. ಸ್ವಲ್ಪ ಡ್ರೈ ಆಯ್ತಂದ್ರೆ ಫುಲ್ ಲಿಪ್ಸ್ಟಿಕ್ ರೀ ಇದು. ಮಕ್ಕಳ ಬಾಯಿ ನಾಲ್ಗೆ ಹಚ್ಕೊಂಡು ಆ ಟೈಪ್ ಏನು ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ ರೀ. ನೋಡ್ಬೋದು. Thank you. ಬೋದ ಟೆಂಪಲ್ಗೆ ಹೋಗಿ ಬಂದೆ, ಎಷ್ಟು ಚೆನ್ನಾಗಿ ಅನ್ಸಾತೈತೆ ಅಂತೇಳಿ. Thank you so much.